ನಮಸ್ಕಾರ ಸ್ನೇಹಿತರೆ, ವೈಡ್ ಆಂಗಲ್ನಲ್ಲಿ ಆಕರ್ಷಕ ಮಡ್ ಬ್ಲಾಕ್ ಮನೆಗಳ ವಿಡಿಯೋ ನೋಡುವ ಅನೇಕ ವೀಕ್ಷಕರು ಆಗಾಗ ನಮ್ಮನ್ನು ಕೇಳುವುದು ಉತ್ತಮ ಗುಣಮಟ್ಟದ ಮಡ್ ಬ್ಲಾಕ್ ತಯಾರಕರ ಮಾಹಿತಿ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹೊಸಹಳ್ಳಿಯಲ್ಲಿ ನ್ಯಾನೋ ತಂತ್ರಜ್ಞಾನ ಬಳಸಿ ಉತ್ಕೃಷ್ಟ ದರ್ಜೆಯ ಮಣ್ಣಿನ ಇಟ್ಟಿಗೆ ಉತ್ಪಾದಿಸುತ್ತಿರುವ ಟೆರಾ ಬ್ರಿಕ್ ವರ್ಕ್ಸ್ನ ಕುರಿತು ಮಾಹಿತಿಪೂರ್ಣ ವಿಡಿಯೋವನ್ನಿಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ WIDE ANGLE ಅನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮುಂದುವರೆಯಿರಿ. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಶ್ರೀರಂಗಪಟ್ಟಣ ಸಮೀಪ ಇರುವಂತಹ ಒಂದು ಇಟ್ಟಿಗೆ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಆಟೋಮೇಷನ್ ಆಗಿರುವಂತಹ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತು ಆಲ್ಮೋಸ್ಟ್ ಒಂದು 6 ವರ್ಷದಿಂದ ಈ ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಒಂದು ಈಕೋ ಫ್ರೆಂಡ್ಲಿ ಇಟ್ಟಿಗೆ ಮಾಡುವ ಮೂಲಕ ಈ ಒಂದು ಟೀಮ್ environment_friendly ಕನ್ಸ್ಟ್ರಕ್ಷನ್ಗೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆ ಸಲ್ಲಿಸ್ತಾ ಇದ್ದಾರೆ. ಈ Brick ಫ್ಯಾಕ್ಟರಿಯ ಹೆಸರು Terra Brick Works ಅಂತ ಮತ್ತು ಇವರು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಇಟ್ಟಿಗೆಗೆ ಇವರು Brickಇ ಅಂದ್ರೆ ಇ ಅಂದ್ರೆ ಇಟ್ಟಿಗೆನೂ ಆಗುತ್ತೆ, ಇ ಅಂದ್ರೆ environment_friendly ಅಂತಲೂ ಆಗುತ್ತೆ. ಸೊ Brickಇ ಅನ್ನುವಂಥ ಒಂದು ಅರ್ಥಪೂರ್ಣವಾದಂಥ ಹೆಸರನ್ನು ಇಟ್ಟಿದ್ದಾರೆ. ನಮ್ಮ ಜೊತೆ ಇದ್ದಾರೆ ಈ ಇಟ್ಟಿಗೆ ಫ್ಯಾಕ್ಟರಿಯ ಮಾಲೀಕರಾದಂಥ ಶ್ರೀಯುತ ರಫೀಕ್, ಅವರ ಪತ್ನಿಯಾದಂಥ ಪಲ್ಲವಿ ಮತ್ತು ಅವರ ಮಗ ಶ್ರೀಯುತ ವೈಯಿಲ್. ಇವರೆಲ್ಲರೂ ಒಂದು ಟೀಮ್ ಆಗಿ ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಬನ್ನಿ ಇವತ್ತು ಇವರನ್ನ ಮಾತಾಡ್ಸೋಣ ಮತ್ತು ಇವರ ಇಟ್ಟಿಗೆಯ ಬಗ್ಗೆ ಸಾಕಷ್ಟು ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ರಫೀಕ್ ಮತ್ತು ಫ್ಯಾಮಿಲಿಯವರಿಗೆ ಈ ಒಂದು ವಿಡಿಯೋಗೋಸ್ಕರ ನಮ್ಮ ವೀಕ್ಷಕರ ಪರವಾಗಿ ಹಾರ್ದಿಕ ಸ್ವಾಗತ.
Thank you, thank you, thank you.
ನಮ್ಮ ಫ್ಯಾಕ್ಟ್ರಿ ಹೆಸರು Terra Brick Works ಅಂತ. ನಾವು ಸುಮಾರು 6 ವರ್ಷದಿಂದ ಓಪನ್ ಮಾಡಿ ರನ್ ಮಾಡ್ತಾ ಇದ್ದೀವಿ. ನಮ್ಮ ಇಟ್ಟಿಗೆಗಳಿಂದ ಒಂದು 200ಕ್ಕಿಂತ ಹೆಚ್ಚು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ. ಮನೆಗಳು, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್, ದೇವಸ್ಥಾನಗಳು, ಚರ್ಚ್ಗಳು ಎಲ್ಲ ಕಟ್ಟಿದ್ದಾರೆ. ನಮ್ಮ ಮಾರ್ಕೆಟ್ ಎಲ್ಲೆಲ್ಲಿದೆ ಅಂದರೆ ಮೈಸೂರು ಪ್ರಿಡಾಮಿನೆಂಟ್ಲಿ, ಯಾಕೆಂದರೆ ನಾವು ಮೈಸೂರು ಹತ್ರ ಎಸ್ಟಾಬ್ಲಿಷ್, ಹೌದು, ಮೈಸೂರು ಹತ್ರ ಎಸ್ಟಾಬ್ಲಿಷ್ ಆಗಿರೋದ್ರಿಂದ.
ಹೌದು, ಮೈಸೂರಿನ ಸುತ್ತಮುತ್ತಿನ ಕ್ಲೈಂಟ್ಸ್ ನಿಮಗೆ ತುಂಬಾ ಮಂದಿ ಇದ್ದಾರೆ. ಓಕೆ.
ಮತ್ತು ಅಫ್ಕೋರ್ಸ್ ಮಂಡ್ಯ ರೀಜನ್, ಇದರಲ್ಲಿ ಶ್ರೀರಂಗಪಟ್ಟಣ, ಮಂಡ್ಯ ಆ ಕಡೆ ಹೋಗುತ್ತೆ, ಪಾಂಡವಪುರ. ಮತ್ತು ನಾವು ನೋಡಿದ್ರೆ ನಾವು ಊಟಿ ಕಡೆ ಕಳಿಸ್ತೀವಿ, ಕೊಡಗು ಕಡೆ ಕಳಿಸ್ತೀವಿ, ಬೆಂಗಳೂರು ಮತ್ತು ಚಿಕ್ಕಮಗಳೂರು. ನಮ್ಮ ಇಟ್ಟಿಗೆ ಚೆನ್ನಾಗಿ ರಿಸೀವ್ ಆಗಿದೆ ಮಾರ್ಕೆಟಲ್ಲಿ. ಮತ್ತು ನೀವು ಹೇಳಿದ ಹಾಗೆ ನಮ್ಮ ಇಟ್ಟಿಗೆಯ ಹೆಸರು, ಕಂಪ್ನಿ ಹೆಸರು Terra Brick Works, ಆದರೆ ಇಟ್ಟಿಗೆಯ ಹೆಸರು Brickಇ ಅಂತ. ಇ ಕನ್ನಡದಲ್ಲಿ ಬರೆದಿದ್ದೇವೆ. ಸೊ ಅದು ನಮಗೆ ರೀಜನಲ್ ಆಗಿ ನಮ್ಮ ಏನೋ ಕನ್ನಡ ನಾಡಿಗೆ ಸೂಟ್ ಆಗೋ ಹಾಗೆ ಅದು ಇ ಅಂದರೆ ಇಟ್ಟಿಗೆನೂ ಆಗುತ್ತೆ, ಇ ಅಂದರೆ ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿನೂ ಆಗುತ್ತೆ.
ನಿಮ್ಮ ಇಟ್ಟಿಗೆ ಸ್ಪೆಷಾಲಿಟಿ ಏನು, ಇದನ್ನು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮನದಟ್ಟು ಮಾಡಿ.
ಸರ್, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕನ್ಸ್ಟ್ರಕ್ಷನ್ನಲ್ಲಿ ಇದೆ. ಸೊ ನಾವು ಮುಂಚೆ ವಿಲಾಸ್ 40 ವರ್ಷದಿಂದ ನಾವು ಕನ್ಸ್ಟ್ರಕ್ಷನ್ ಲೈನಲ್ಲಿ ಇದ್ದೀವಿ. ಮುಂಚೆ ಎಲ್ಲ ಚಿಕ್ಕ ಇಟ್ಟಿಗೆ, ನಿಮ್ಮ ಬರ್ನ್ Brick, ಕಂಟ್ರಿ BRICS ಬರುತ್ತೆ, ಅದರಲ್ಲಿ ಮಾಡ್ತಾ ಇದ್ದೀವಿ. ಸೊ ಒಂದು 12 ಇಯರ್ಸ್ ಮುಂಚೆ ನಾವು ಒಂದು ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೀವಿ ಮೈಸೂರಿನಲ್ಲಿ. ಸೊ that time ಏನಾಯಿತು, ಕಾಂಟ್ರಾಕ್ಟರ್ ಎಲ್ಲ ಹೇಳಿದರು, ಚಿಕ್ಕ ಇಟ್ಟಿಗೆನಲ್ಲಿ ವರ್ಕೌಟ್ ಆಗಲ್ಲ, ಕಾಸ್ಟ್ ಜಾಸ್ತಿ ಆಗುತ್ತೆ, ಲೇಬರ್ ಜಾಸ್ತಿ ಆಗುತ್ತೆ, ಮಟೀರಿಯಲ್ ಜಾಸ್ತಿ ಆಗುತ್ತೆ, ನಾವು ಕಾಂಕ್ರೀಟ್ ಬ್ಲಾಕ್ಸ್ನಲ್ಲಿ ಮಾಡಬೇಕು. ಓಕೆ, ದೊಡ್ಡ ಸೈಜ್ ಕಾಂಕ್ರೀಟ್ ಬ್ಲಾಕ್ಸ್ನಲ್ಲಿ. ಸೊ ನನಗೆ ಕಾಂಕ್ರೀಟ್ ಬ್ಲಾಕ್ಸ್ನಲ್ಲಿ ಜಾಸ್ತಿ ಇಷ್ಟ ಇರಲಿಲ್ಲ.
ಆಸಕ್ತಿ ಇರಲಿಲ್ಲ.
ಓಕೆ, ಇದು ಪರ್ಸ್ನಲ್ ಚಾಯ್ಸ್ ಇತ್ತು.
ಓಕೆ, ನಿಜ.
ಬಟ್ ಏನು ಆಪ್ಷನ್ ಇರಲಿಲ್ಲ. ಸೊ ಅದು ಕಾಂಕ್ರೀಟ್ ಬ್ಲಾಕ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಬಟ್ ಆಮೇಲೆ ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬಂತು, ಯಾಕೆ ಮಣ್ಣಲ್ಲಿ, ಸಾಯಿಲ್ನಲ್ಲಿ ದೊಡ್ಡ ಬ್ಲಾಕ್ಸ್ ಯಾಕೆ ಬರ್ತಾ ಇಲ್ಲ? ಸೊ ನಿಯರ್ಲಿ ನಾವು ಒಂದು ಡೆಸ್ಕ್ ರಿಸರ್ಚ್ ಒಂದು 2-3 ಇಯರ್ಸ್ ಮಾಡಿದ್ರಿ. ಅಕಾರ್ಡಿಂಗ್ ಟು ಸೈನ್ಸ್ ಇದು ಮಾಡ್ಬೋದು, ಬಟ್ ಯಾರು ಈ ಸೈಜ್ ಮಾಡ್ತಾ ಇಲ್ಲ.
ಓಕೆ,
ಇದು ನನಗೆ ಡಿಸ್ಕರೇಜ್ ಆಗಲಿಲ್ಲ, ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ಆಮೇಲೆ ಇದು ಹೊಸ ಪ್ರಾಡಕ್ಟ್ ಇಲ್ಲ, ಇದು compressed stabilised earth blocks.
ಹೌದು.
Okay, so nearly 60-70 years back ಇಂದ ಈ ಟೆಕ್ನಾಲಜಿ ಇದೆ. ಮಂಗಳೂರು, ಕೇರಳ ಸೈಡ್ನಲ್ಲಿ ಅವರು ಇಂಟರ್ಲಾಕಿಂಗ್ ಸ್ಟೈಲ್ ಮಾಡ್ತಾ ಇದ್ದಾರೆ. ಬಟ್ 1970s 80ನಲ್ಲಿ ಬ್ಯಾಂಗ್ಳೂರ್ನಲ್ಲಿ ಒಂದು ಮೋರ್ ದೆನ್ 10,000, 10,000 ಮನೆ CSEBಯಿಂದ ಕಟ್ಟಿದ್ರು.
ಓಕೆ.
ಬಟ್ ಆಮೇಲೆ ಕಂಪ್ಲೇಂಟ್ಸ್ ಬಂತು, ಫೇಲ್ ಆಯಿತು. ಸೊ ಇದು ಎಲ್ಲ ನಾವು ರಿಸರ್ಚ್ನಲ್ಲಿ ಇದು ಎಲ್ಲ ನಮಗೆ ಗೊತ್ತಾಯಿತು, ಈ ಥರ ಈ ಥರ ಇದು ಹಿಸ್ಟ್ರಿ ಇದೆ ಈ ಸಾಯಿಲ್ ಬ್ಲಾಕ್ಸ್ದು. ಸೊ ನನ್ನ ಬ್ಯಾಕ್ಗ್ರೌಂಡ್ ಫೈನಾನ್ಸ್ನಲ್ಲಿ ಇದ್ದೀನಿ.
Okay.
So I just went, ಯಾಕೆ ಫೇಲ್ ಆಯಿತು, ಇದು ಸ್ವಲ್ಪ ರಿಸರ್ಚ್ ಮಾಡಬೇಕು. ಸೊ ಯಾರ್ಯಾರು ಇದು ಮಾಡಿದರು ಮುಂಚೆ ಇಂಜಿನಿಯರ್, ಅವ್ರ ಹತ್ರ ನಾವು ಹೋಗಿದ್ರು, ಮಾತಾಡಿದ್ರು, ಯಾಕೆ ಫೇಲ್ ಆಯಿತು. ಸೊ ಅವ್ರು ನನಗೆ ಒಂದು 3-4 ಪಾಯಿಂಟ್ಸ್ ಹೇಳಿದರು, ಈ ಈ ಪಾಯಿಂಟ್ಸ್ಗೆ ಈ ಪ್ರಾಬ್ಲಮ್ ಇದೆ ಈ ಬಿಸ್ನೆಸ್ನಲ್ಲಿ, ಈ ಪ್ರಾಡಕ್ಟ್ನಲ್ಲಿ. So again we went back to the drawing board, check ಮಾಡಿದರು, ಈ ಪ್ರಾಬ್ಲಮ್ಸ್ಗೆ ನಾವು ಯಾವ ಪ್ರಕಾರ ಸಾಲ್ವ್ ಮಾಡಬೇಕು. ಇದು ಸಾಯಿಲ್ ಬ್ಲಾಕ್ಸ್ದು ಫಸ್ಟ್ is ಇದು Human error is a big problem. Right ರೇಷಿಯೋನಲ್ಲಿ cement ಹೋಗಬೇಕು, ರೈಟ್ ರೇಷಿಯೋನಲ್ಲಿ ಸಾಯಿಲ್ ಇರಬೇಕು, ಇದು ಎಲ್ಲ. ಸ್ಟಾರ್ಟಿಂಗ್ನಲ್ಲಿ ಇಂಜಿನಿಯರ್ ಕಾಂಟ್ರಾಕ್ಟರ್ ಇರ್ತಾರೆ, ಹೇಳ್ತಾರೆ ಜನಗೆ ಈ ಥರ ಈ ಥರ ಮಾಡಿ, ಅವರು ಸರಿಯಾಗಿ ಮಾಡಲ್ಲ. ಆಮೇಲೆ 6 ತಿಂಗಳು ಒಂದು ವರ್ಷ ಆದಮೇಲೆ ಪ್ರಾಡಕ್ಟ್ ಫೇಲ್ ಆಗುತ್ತೆ. ಓಕೆ, ಸೊ ಇದು ಎಲ್ಲ ನಾನು ವಿಚಾರಿಸ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಇದೆ. ಆಮೇಲೆ ಸೆಕೆಂಡ್ ಏನಿತ್ತು, ಇದು ಸಾಯಿಲ್ ಮಣ್ಣು ಸೇಮ್ ಟೈಪ್ದು ಯಾವಾಗ ಸಿಗಲ್ಲ. 50-50 ಮೀಟರ್ಗೆ ಬೇರೆ ಬೇರೆ ಟೈಪ್ ಇರುತ್ತೆ. ಕ್ಲೇ ಕಾಂಟೆಂಟ್ ಜಾಸ್ತಿ ಇರುತ್ತೆ, ಕಮ್ಮಿ ಇರುತ್ತೆ, ಸ್ಯಾಂಡ್ ಜಾಸ್ತಿ ಇರುತ್ತೆ. ಸೊ ಬಿಗ್ ಸ್ಕೇಲ್ನಲ್ಲಿ, ದೊಡ್ಡ ಸ್ಕೇಲ್ನಲ್ಲಿ ಇದು ಮಾಡೋಕ್ಕೆ ಭಾಳ ಕಷ್ಟ, same type of soil. So ಇದು ಒಂದು ಪ್ರಾಬ್ಲಮ್ ಇತ್ತು. ಆಮೇಲೆ costing wise, if labour is more, ಜಾಸ್ತಿ ಇದೆ, ಇದು ಕಾಸ್ಟ್ ಜಾಸ್ತಿ ಹೋಗುತ್ತೆ. ಸೊ ಇದು ಎಲ್ಲ ಪ್ರಾಬ್ಲಮ್ಸ್ ಇತ್ತು. So we went back and we solved each problem. First human error ಇರುತ್ತೆ, ಅದಕ್ಕೆ how to solve that? So if you see our plant, we made it totally automated. ಎಷ್ಟು ಸಿಮೆಂಟ್ ಹೋಗಬೇಕು, ಎಷ್ಟು ಮಣ್ಣು ಹೋಗಬೇಕು, ಎಷ್ಟು ನೀರು ಹೋಗಬೇಕು, ಎಲ್ಲ ಕಂಪ್ಯೂಟರ್ನಲ್ಲಿ ನಾವು ಫೀಡ್ ಮಾಡ್ತೀವಿ, ಆ ಪ್ರಕಾರ ಹೋಗ್ತಾರೆ.
ಸೊ ಮೋರ್ ಆರ್ ಲೆಸ್ ನಿಮ್ಮ ಈ ಒಂದು ಪ್ರೊಡಕ್ಷನ್ ಫ್ಯಾಕ್ಟರಿ ಏನಿದೆ, ಇದು ಕಂಪ್ಯೂಟರೈಸ್ಡ್ ಅಂತ ಹೇಳ್ಬೋದು.
Yes, totally computerised ಇದೆ, PLC control ಇದೆ. So that was the first solution we found for the human error and everything. Second problem ಏನಿತ್ತು, ಮಣ್ಣು, ಸಾಯಿಲ್ ಬೇರೆ ಬೇರೆ ಟೈಪ್ ಇರುತ್ತೆ. ಈಗ ನಾವು ಡೈಲಿ ಅರೌಂಡ್ 100 ಟನ್ಸ್ ಯೂಸ್ ಮಾಡ್ತಾ ಇದ್ದೀವಿ soil.
Okay,
There is no way ನಿಮಗೆ ಸೇಮ್ ಟೈಪ್ ಸಾಯಿಲ್ ಸಿಗುತ್ತೆ 100 tons every day.
ಸರಿ.
So how to solve this problem? Every time ನಾವು ಚೆಕ್ ಮಾಡೋಕ್ಕೆ ಆಗಲ್ಲ, ಎಷ್ಟು ಕ್ಲೇ ಇದೆ, ಎಷ್ಟು ಜೇಡಿ ಇದೆ, ಎಲ್ಲ ಸ್ಯಾಂಡ್ ಮರಳು ಜಾಸ್ತಿ ಇದೆ, ಕಮ್ಮಿ ಇದೆ. Not possible to do on commercial scale. So again, we nearly spent 3 years to find a solution for that. Before start ಮಾಡೋ ಮುಂಚೆ ನಿಯರ್ಲಿ 6 ವರ್ಷ ನಾವು ಬರೀ ರಿಸರ್ಚ್ ಮಾಡಿದ್ದೀವಿ.
ಓ,
ಓಕೆ, ಸೊ ಫುಲ್ ರಿಸರ್ಚ್ ಮಾಡಿದ್ದೀವಿ, ಯಾವ ಯಾವ ಮಣ್ಣು ನಾವು ಯೂಸ್ ಮಾಡ್ಬೋದು ಇದು. ಸೊ ನಾವು ಏನು ಆಮೇಲೆ ಮಾಡಿದ್ರಿ is we found a solution. ನಾವು ಯಾವ ಇರಲಿ ಗ್ರಾವೆಲ್ ಮಣ್ಣು, ನಾವು ಜಾಸ್ತಿ ಗ್ರಾವೆಲ್ ಮಣ್ಣು ತಗೊಳ್ತೀವಿ, ಅದು ವೇಸ್ಟ್ ಮಣ್ಣು. ಆ ಜೇಡಿ ಮಣ್ಣಿಗೆ ಮೈನ್ ಮಾಡಬೇಕು, ಇದು ಏನೋ ಕೆರೆ ಪಕ್ಕ ಇರತ್ತೆ ಎಲ್ಲ. That is very eco sensitive. So when we say we are totally eco friendly, we take gravel soil, which is a waste soil. So nearly 6 ವರ್ಷ ನಾವು ಎಲ್ಲ ರಿಸರ್ಚ್ ಮಾಡಿದ್ದೀವಿ. ಓಕೆ, ಯಾವ ಟೈಪ್ ಹಾಕಬೇಕು. ಸೊ ನಮ್ಮ ಕೆಮಿಕಲ್ ನಾವು ಸ್ವಂತ ಫಾರ್ಮುಲೇಟ್ ಮಾಡಿದ್ದೀವಿ.
ಓಕೆ.
ಸೊ ಯಾವ ಮಣ್ಣು ಇರಲಿ ನಾವು ಯೂಸ್ ಮಾಡ್ಬೋದು. ಸೊ ಫಸ್ಟ್ ಒನ್ ಇಯರ್ ಭಾಳ ಕಷ್ಟ ಆಯಿತು. ಓಕೆ, ಯಾಕೆ ಇದು ದೊಡ್ಡ ಸೈಜ್ ಬ್ಲಾಕ್ಸ್ ಯಾರೂ ಮಾಡಲಿಲ್ಲ.
ಓಕೆ
ಓಕೆ, ಜನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ.
ಓಕೆ,
ಓಕೆ, ಯಾಕೆ ಯಾರು ಮನೆ ಲೈಫ್ನಲ್ಲಿ ಒಂದು ಸಲ ಮಾಡ್ತಾರೆ, ಎರಡು ಸಲ ಮಾಡ್ತಾರೆ, ರಿಸ್ಕ್ ತಗೊಳ್ಳೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ.
ಹೌದು, ನಿಜ.
ಓಕೆ, ಸೊ ಇದು ನಮ್ಮದು ಗ್ರೋತ್ ಭಾಳ ಆರ್ಗ್ಯಾನಿಕ್ ಇತ್ತು. ಆಮೇಲೆ we have done more than 200 projects. Okay, so ಈಗ ಬರೀ ನಾವು ಜಾಸ್ತಿ ಮಾರ್ಕೆಟಿಂಗ್ ಮಾಡಲ್ಲ. ಓಕೆ, ಒನ್ ಏರಿಯಾನಲ್ಲಿ ಮನೆ ಸ್ಟಾರ್ಟ್ ಆಗುತ್ತೆ, within 6 months we will get another 15.
ಜಾಸ್ತಿ Word of mouth
Okay, word of
Word of mouth con.
ಮತ್ತೆ
Yes.
mouth, ಬಾಯಿ ಮಾತಿನ ಮೂಲಕ ಜನ ಯೂಸ್ ಮಾಡಿದವರೇ ನಿಮ್ಮ ಪ್ರಾಡಕ್ಟ್ ಅನ್ನ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡ್ತಾ
ಹಾಂ,
ಏಕೆಂದರೆ that is the best and strongest way.
ಇದ್ದಾರೆ.
ಏಕೆಂದರೆ ಅವರು ಉಪಯೋಗ ಮಾಡಿ ಅವ್ರಿಗೆ ಅದನ್ನ ಕಾನ್ಫಿಡೆನ್ಸ್ ಬಂದು ಮತ್ತೆ ಅವರು ಅದನ್ನ ಬೇರೆಯವ್ರಿಗೆ ರೆಕಮೆಂಡ್ ಮಾಡೋದು, ಅದು that's our unique way of thing.
ನಿಜ ನಿಜ. okay.
ಏನಾಗುತ್ತೆ ಅಂದರೆ ಇದರಲ್ಲಿ ರಿಪೀಟ್ ಬರೋರು ಹೆಚ್ಚಾಗುತ್ತೆ.
ಸೊ ರಿಪೀಟ್. ಸೊ ನಾವು ಏನು ಫಸ್ಟ್ ನೀವು ಸ್ಟಾರ್ಟ್ ಮಾಡಿದ್ರು ಇದು ಫುಲ್ ಬ್ಲಾಕ್ಸ್ ಎಕ್ಸ್ಪೋಸ್ ಇರಲಿ, ನೋಡೋಕ್ಕೆ ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಹ್ಮ್
ಬಟ್ ಸಿಟಿ ಸೈಡ್ನಲ್ಲಿ ನಾವು ಸ್ವಲ್ಪ ಡಿಫ್ರೆಂಟ್ ಮೆಂಟಾಲಿಟಿ ನೋಡಿದ್ದೀವಿ.
ಓಕೆ.
ಸಿಟಿನಲ್ಲಿ ಯಾರು ಎಕ್ಸ್ಪೋಸ್ ಇರಲ್ಲ, ಅವರು ಎಲ್ಲ ಪ್ಲಾಸ್ಟರ್ ಮಾಡ್ತಾರೆ.
ಹ್ಮ್
ಓಕೆ, ಯಾಕೆ ಅವ್ರಿಗೆ 2 ವರ್ಷ 3 ವರ್ಷನಲ್ಲಿ ಮನೆಯದು ಕಲರ್ ಚೇಂಜ್ ಮಾಡಬೇಕು.
ಓಕೆ
ಇದು ವಿಲೇಜ್ ಸೈಡು ಫಾರ್ಮ್ ಹೌಸ್, ಅವರಿಗೆ ನ್ಯಾಚುರಲ್ ಲುಕ್ ಬೇಕು.
Okay.
But out of 1,000 clients, only one will keep exposed.
Hmm
So ನಮ್ಮದು ಮೈಸೂರಿನಲ್ಲಿ ನಿಯರ್ಲಿ 99.9% ಎಲ್ಲ ಪ್ಲಾಸ್ಟರ್ ಮಾಡಿದ್ದಾರೆ.
ಓಕೆ.
ಸೊ ನಾನು ಅವ್ರಿಗೆ ಕೇಳಿದ್ರು, ನೀವು ಯಾಕೆ ಪ್ಲಾಸ್ಟರ್ ಮಾಡ್ತಾ ಇಲ್ಲ? ನಮಗೆ ಇದು ಕಲರ್ ಚೇಂಜ್ ಮಾಡಬೇಕು 2-3 ವರ್ಷಕ್ಕೆ. ಸೊ ನೀವು ಇದು ಫುಲ್ ಲುಕ್ ಹೋಗುತ್ತೆ. ಲುಕ್ ಇಲ್ಲ, ನಾವು ಇದು ಯಾಕೆ ಯೂಸ್ ಮಾಡ್ತಾ ಇದ್ದೀವಿ? Because number one, water absorption ಭಾಳ ಕಮ್ಮಿ ಇದೆ ಕಂಪೇರ್ ಟು ಕಾಂಕ್ರೀಟ್ ಬ್ಲಾಕ್ಸ್ ಎಲ್ಲ ರೆಡ್ ಬ್ರಿಕ್ಸಿಂದ.
ಹ್ಮ್
ನಮ್ಮದು ಬರೀ 5% ವಾಟರ್ ಅಬ್ಸಾರ್ಪ್ಷನ್ ಇರುತ್ತೆ. ಓಕೆ, ಸ್ಟ್ರೆಂತು ಕಾಂಕ್ರೀಟ್ ಬ್ಲಾಕ್ಸಿಂದ ನಿಯರ್ಲಿ ಡಬಲ್ ಇದೆ.
ಹ್ಮ್
ಓಕೆ, ಆಮೇಲೆ ನೀವು ನೀರಿನಲ್ಲಿ ಹಾಕ್ಬಿಡಿ, ಏನಾಗಲ್ಲ ಅವರು. And the main important thing, ನಮ್ಮ ಕ್ಲೈಂಟ್ ನಮಗೆ ಹೇಳಿದರು, ಒಂದು ಬಿಲ್ಡಿಂಗ್ ನಮ್ಮ ಬ್ಲಾಕ್ಸ್ನಲ್ಲಿ ಕಟ್ಟಿದ್ದಾರೆ, ನೆಕ್ಸ್ಟ್ ಬಿಲ್ಡಿಂಗ್ ಕಾಂಕ್ರೀಟ್ ಬ್ಲಾಕ್ನಲ್ಲಿ ಕಟ್ಟಿದ್ದಾರೆ. ಸೇಮ್ ಟೈಮ್ನಲ್ಲಿ ಈ ಕಾಂಕ್ರೀಟ್ ಬ್ಲಾಕ್ನಲ್ಲಿ temperature 4 degree, if it is 30 degrees, ನಮ್ಮಲ್ಲಿ 25, 26 ಇರುತ್ತೆ. ಸೊ ಈವನ್ ಆಫ್ಟರ್ ಪ್ಲಾಸ್ಟರಿಂಗ್ ಇದು ಕ್ವಾಲಿಟಿ, ಕೂಲಿಂಗ್ ಕ್ವಾಲಿಟಿ ಹೌಸ್ನಲ್ಲಿ ಇರುತ್ತೆ.
ಹ್ಮ್ ಇರುತ್ತೆ.
ಸೊ ತಂಪಾಗಿರುತ್ತೆ.
ಸೊ ನಿಮ್ಮ ಈ ಬ್ಲಾಕ್ ಇದು ಎಕ್ಸ್ಪೋಸ್ಡ್ ವಾಲ್ಗೂ ಸೂಕ್ತವಾಗಿದೆ, ಪ್ಲಾಸ್ಟಿಂಗ್ಗೂ ಸೂಕ್ತವಾಗಿದೆ ಅಲ್ವಾ?
ಎಸ್.
ಹೌದು.
ಓಕೆ ಸರ್, ಈ ಒಂದು ಬ್ಲಾಕ್ಗಳಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ವೀಕ್ಷಕರೇ ನೋಡ್ಬೋದು, ಪ್ರೊಡಕ್ಷನ್ ಆಗಿ ಡಿಸ್ಪ್ಯಾಚ್ಗೆ ಕಾಯ್ತಾ ಇರುವಂತ ಏನು ಬ್ಲಾಕ್ಗಳು. ಬಹುಶಃ ಆರ್ಡರ್ ಮೇಲೆ ಮಾಡಿರ್ತೀರೇನೋ ನೀವು ಅಲ್ವಾ?
ಇಲ್ಲ, ನಮ್ಮದು ಏನಾಗುತ್ತೆ, ನಮ್ಮದು waiting period around 15 days ಇದೆ ಆರ್ಡರ್ ಮುಂಚೆ ಫಸ್ಟ್ ಆರ್ಡರ್ಗೆ.
ಹಾ, ಓಕೆ. ಹ್ಮ್
ಓಕೆ, ಸೊ ನಮ್ಮದು we don't produce very very large scale. Every day we do 4,000, 5,000 blocks ದೊಡ್ಡದು.
ಓಕೆ.
ಚಿಕ್ಕದು around we do around 15,000 on daily basis.
hmm Hmm
Okay, so ಈಗ ಮಳೆ ಸೀಸನ್ ಈಗ ಸ್ಟಾಪ್ ಆಗ್ತಾ ಇದೆ.
ಓಕೆ.
ಸೊ ಕನ್ಸ್ಟ್ರಕ್ಷನ್ನಲ್ಲಿ ಜಾಸ್ತಿ ಈಗ ಸ್ಟಾರ್ಟ್ ಆಗುತ್ತೆ.
ಸೊ ನಿಮ್ಮ ಫ್ಯಾಕ್ಟರಿಯಲ್ಲಿ ಹಾಗಿದ್ರೆ ಎರಡು ರೀತಿಯ ಇಟ್ಟಿಗೆಯನ್ನು ನೀವು ಮಾಡ್ತಾ ಇದ್ದೀರಾ, ಎರಡು ಸೈಜ್ ಇದ್ದು.
ನಾವು ಸ್ಟಾರ್ಟ್ ಮಾಡಿದ್ರು ದೊಡ್ಡ ಸೈಜ್. ಸೊ ಈ ಥರ 16 ಇಂಚ್ ಇದೆ, ದಪ್ಪ 6 ಇಂಚ್ ಇದೆ ಆ್ಯಂಡ್ ಹೈಟು 7 ಇಂಚ್ ಇದೆ.
ಹಾ, ಓಕೆ ಓಕೆ ಓಕೆ.
ಎಂಟಿಲ್ಲ, 7 ಇಂಚ್ ಇದೆ.
ಇನ್ನೊಮ್ಮೆ ಹೇಳಿ, ಇದು 16 ಇಂಚು.
16 ಇಂಚ್, 16 ಇಂಚ್, 16 ಇಂಚು.
ಹಾ ಹಾ,
ಇದು ದಪ್ಪ 6 ಇಂಚ್, ಓಕೆ, ಹೈಟು 7 ಇಂಚ್, 7 ಇಂಚ್.
6 ಇಂಚು. ಓಕೆ, 7 ಇಂಚು. ಓಕೆ. ಹಾ,
ಯಾಕೆ ಕಾಂಕ್ರೀಟ್ ಬ್ಲಾಕ್ 8 ಇಂಚ್ ಬರುತ್ತೆ?
ಹ್ಮ್
ಮ್ಯಾಕ್ಸಿಮಮ್ ಕಂಪ್ರೆಸಿಬಿಲಿಟಿ ಆಫ್ ಸಾಯಿಲ್ 8 ಇಂಚ್ ಇರುತ್ತೆ.
ಹ್ಮ್ ಹ್ಮ್
That is maximum. So we said, okay, let it be 7 inch. ಯಾಕೆ ರಿಸ್ಕ್ ತಗೋಬೇಕು? Because the maximum limit is 200 mm.
Okay.
So we come to 170, 175 mm is a height.
ಓ,
ನಮಗೆ ನಮ್ಮ ಕ್ಲೈಂಟ್ಸ್ ಹೇಳ್ತಾ ಇದ್ರು, ನಮಗೆ ಚಿಕ್ಕ ಇಟ್ಟಿಗೆ ಬೇಕು 4 ಇಂಚ್ನಲ್ಲಿ.
ಇದು ಚಿಕ್ಕ ಸೈಜ್.
Should not.
ಇದರದ್ದು ಸೈಜ್ ಹೇಗೆ ಸರ್ ಇದು?
ಇದು 9 ಇಂಚ್, ಹೈಟ್ 3 ಇಂಚ್ ಇದೆ, ದಪ್ಪ 4 ಇಂಚ್. ಸೇಮ್ ಕಂಟ್ರಿ ಬ್ರಿಕ್ಸ್ ಬರುತ್ತೆ, ಆ ಸೇಮ್ ಸೈಜ್ನಲ್ಲಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ,
ಸೊ ಏನಾಗುತ್ತೆ, ಇಂಟೀರಿಯರ್ ವಾಲ್ಗೆ ಒಳಗಡೆ ಜನ ಆ 4 ಇಂಚ್ ವಾಲ್ ಮಾಡ್ತಾರೆ, ಗೋಡೆ ಮಾಡ್ತಾರೆ, ಅವರು ಅದು ಯೂಸ್ ಮಾಡ್ತಾರೆ. ಆಮೇಲೆ ಯಾರಿಗೆ 9 ಇಂಚ್ ವಾಲ್ ಬೇಕು, 9 ಇಂಚ್ ವಾಲ್ ಬೇಕು, ಅದು ಅವರು ಯೂಸ್ ಮಾಡ್ತಾ ಇದ್ದಾರೆ.
ಇದನ್ನು ಯೂಸ್ ಮಾಡಿ.
ಇದು ನಮ್ಮದು ಈಗ ಎಷ್ಟಾಗಿದೆ ಕೊಡೋಕ್ಕೆ ಆಗ್ತಾ ಇಲ್ಲ.
ಓಕೆ, ಈ ಇಟ್ಟಿಗೆ ಮಾಡುವಂಥ ಸಂಪೂರ್ಣ ಒಂದು ಪ್ರಾಸೆಸ್ನಲ್ಲಿ ನೀವು ಬಳಸುವಂಥ ಕಚ್ಚಾ ವಸ್ತುಗಳು ಯಾವುದು ಮತ್ತು ಆ ಒಂದು ಪ್ರಾಸೆಸ್ನ ಫ್ಲೋ, ಇದನ್ನು ನಮಗೆ ಸ್ವಲ್ಪ ಹೇಳಿ.
ಎಸ್, ನಾವು ಗ್ರಾವೆಲ್ ಮಣ್ಣು ಯೂಸ್ ಮಾಡ್ತೀವಿ. ನಮಗೆ ಜೇಡಿ ಮಣ್ಣು ಯಾವ ಸ್ಪೆಷಲ್ ಟೈಪ್ದು ಮಣ್ಣು ಬೇಕಾಗಲ್ಲ.
ಓಕೆ, ಗ್ರಾವೆಲ್ ಮಣ್ಣಂದರೆ ನಾರ್ಮಲ್.
ಗ್ರಾವೆಲ್ ನಿಮ್ಮ ನಾರ್ಮಲ್ ಮಣ್ಣು ಇರುತ್ತೆ. ಹಾಂ, ಸೊ ಮನೆ ಎಕ್ಸ್ಕವೇಷನ್ ಟೈಮ್ನಲ್ಲಿ ಆಚೆ ಬರುತ್ತೆ, ಎಲ್ಲ ಭೂಮಿಗೆ ಲೆವೆಲ್ ಮಾಡೋ ಟೈಮ್ ಅವ್ರಿಗೆ ಸಿಗತ್ತೆ.
ಓಕೆ, ಸರಿ. ಹಾಂ, ಸರಿ
ಸೊ ಇದು ನೋಡಿ, ಇದು ನಮ್ಮ ರಾ ಮಟೀರಿಯಲ್.
ಸರಿ. ಸೊ ಇದು ನೀವು ಬಳಸುವಂಥ ರಾ ಮೆಟೀರಿಯಲ್.
ಓಕೆ,
ಓಕೆ, ಇದರಲ್ಲಿ ಕಲ್ಲು ಮಣ್ಣು ಎಲ್ಲದೂ ಮಿಶ್ರವಾಗಿರ್ತದೆ.
ಎಲ್ಲ ಇದೆ.
ಓಕೆ
ಸೊ ಇದು ನಮ್ಮ ಟ್ರ್ಯಾಕ್ಟರ್ ಇದೆ, ಟ್ರ್ಯಾಕ್ಟರ್ ಲೋಡರ್.
ಓಕೆ,
ಅದರಿಂದ ಈ ಕ್ರಷಿಂಗ್ ಮಷೀನಲ್ಲಿ ಹಾಕ್ತೀವಿ.
ಓಕೆ. ಸೊ ಇದು ಕ್ರಷಿಂಗ್ ಮೆಷಿನ್.
ಹಾಂ, ಇದು 50 HPದು ಕ್ರಷಿಂಗ್ ಮಷೀನ್ ಇದೆ.
ಓಕೆ,
ಸೊ ಎಲ್ಲ ಮಣ್ಣು ಡೈರೆಕ್ಟ್ಲಿ ಅಲ್ಲಿ ಹೋಗುತ್ತೆ, ಕಲ್ಲು ಆಮೇಲೆ ಏನಿದೆ ಎಲ್ಲ ಹೋಗುತ್ತೆ.
ಜೊತೆಯಲ್ಲೇ ಹೋಗುತ್ತೆ. ಓಕೆ,
ಆಮೇಲೆ ಕ್ರಷ್ ಆದಮೇಲೆ
ಇಲ್ಲಿ ಇದೀಗ ಈ ಥರ ಬರುತ್ತೆ. ಓ, ನೋಡ್ಬೋದು ವೀಕ್ಷಕರೇ, ಪುಡಿ ಪುಡಿ ಪುಡಿಯಾಗಿ ಬರ್ತದೆ. ಈ ಕಲ್ಲು ಕೂಡ ಒಂದು ರೀತಿಯ ಮರಳಿನ ಥರ ಆಗಿಬಿಡ್ತದೆ.
ಸೊ ಕಲ್ಲು ಎಲ್ಲ ಮರಳು ಟೈಪ್ ಆಗುತ್ತೆ.
Okay,
ನಾವು ಎಕ್ಸ್ಟ್ರಾ ಎಮ್ ಸ್ಯಾಂಡು ಮರಳು ಏನು ಆ್ಯಡ್ ಮಾಡಲ್ಲ.
oh, very natural, very natural.
ಓಕೆ, ಎಲ್ಲ ನ್ಯಾಚುರಲ್, ಏನು ಮಿಕ್ಸಿಂಗ್ ಮಾಡೋಕ್ಕೆ ಏನು ಅವಶ್ಯಕತೆ ಇಲ್ಲ.
Okay,
ಈ ಥರ ಒಂದ್ಸಲ ಮಣ್ಣು ಆದಮೇಲೆ ಈ ಟ್ರ್ಯಾಕ್ಟರ್ ಲೋಡರಿಂದ ನಮ್ಮ ಇದು ಬ್ಯಾಚಿಂಗ್ ಪ್ಲಾಂಟ್ ನಾವು ಈ ಬಿನ್ನಲ್ಲಿ ಹಾಕ್ತೀವಿ.
ಹಾಂ, ಸೊ ಇದೇ ಲೋಡರನ್ನು ಬಳಸಿ ಇಲ್ಲಿ ಮಿಕ್ಸ್ ಮಾಡ್ತೀರಿ.
ಇಲ್ಲಿಂದ ಫುಲ್ ನಮ್ಮ ಆಪರೇಷನ್ ಆಟೋಮ್ಯಾಟಿಕ್.
ಓಕೆ ಓಕೆ,
ಬರೀ ಇಲ್ಲಿ ಮ್ಯಾನ್ಯುಯಲ್ ಇದೆ, ಬಟ್ ಇಲ್ಲಿಂದ ಇದು ಎಲ್ಲ ಆಟೋಮ್ಯಾಟಿಕ್ ಇದೆ. ಇದು batching plant.
okay Okay,
ಇದು ಒನ್ ಒನ್ ಬಿನ್ನಲ್ಲಿ at one time 8 ton, 8 tons material ಬರುತ್ತೆ.
oh okay ಓಕೆ. ಸೊ ಟೋಟಲ್ 24 ಟನ್.
ಹೌದು.
ಓಕೆ, ಇಡೀ 3 ಬ್ಯಾಚಲ್ಲಿ.
ಸೊ ಒನ್ ಟೈಮ್ ಪ್ರೊಡಕ್ಷನ್, ಹಾಂ, ಸೊ ಒನ್ ಟೈಮ್ ಒಂದು ದಿವಸ ಪ್ರೊಡಕ್ಷನಲ್ಲಿ ಇದು 4 ಟೈಮ್ ನಾವು ಲೋಡ್ ಮಾಡ್ತೀವಿ.
ಓಕೆ,
ಸೊ ಇದು ಎಲ್ಲ automated, no human intervention. All soil ಇಲ್ಲಿ ಬರುತ್ತೆ, ಕನ್ವೇಯರ್ ಬೆಲ್ಟಿಂದ ಪ್ಯಾನ್ ಮಿಕ್ಸರ್ಗೆ ಹೋಗುತ್ತೆ.
ಓ ಓಕೆ
ಇದು ನಮ್ಮ ನೀರು ಮತ್ತು ಕೆಮಿಕಲ್ thanks ಇದೆ.
ಓಕೆ,
ನಾವು ಹೇಳಿದ್ದು ನಾವು ಸ್ವಂತ ಫಾರ್ಮುಲೇಟ್ ಮಾಡಿದ್ದೀವಿ ಕೆಮಿಕಲ್ಸ್. ಸೊ ಇದರಲ್ಲಿ ನಾವು ಹಾಕ್ತೀವಿ. ಆಮೇಲೆ ಇದು ಎಲ್ಲ ಪ್ರೋಗ್ರಾಮ್ಡ್ ಇದೆ.
ಓಕೆ ಓಕೆ
ಓಕೆ, ಆಮೇಲೆ ಅಲ್ಲಿ ನಮ್ಮ ಸಿಮೆಂಟ್ ಇದೆ, ಬನ್ನಿ.
ಓಕೆ,
ಇದು ನಮ್ಮ ಸಿಮೆಂಟ್ ಬಂಕರ್. ಸೊ ಎಕ್ಸಾಂಪಲ್ ಇಲ್ಲಿ ನಾವು 1 ಟನ್ ಸಾಯಿಲ್ ಹಾಕಿ ಮಣ್ಣು ಹಾಕಿದ್ದೀವಿ. ಸೊ ಎಷ್ಟು ಪರ್ಸೆಂಟೇಜ್ ನಾವು ಪ್ರೋಗ್ರಾಮ್ ಮಾಡಿದ್ದೀವಿ ಅಷ್ಟು ಎಕ್ಸಾಕ್ಟ್ ಕ್ಯಾಲ್ಕುಲೇಟ್ ಸಿಮೆಂಟ್ ಹೋಗುತ್ತೆ, ಜಾಸ್ತಿ ಹೋಗಲ್ಲ, ಕಮ್ಮಿ ಹೋಗಲ್ಲ.
ಓಕೆ ಓಕೆ. ಸೊ ಈ ಮಡ್ Brick ಅಂತ ಹೇಳಿದ್ರು, ಅದರಲ್ಲಿ ಒಂದು ಹಂತದ ಸಿಮೆಂಟ್ ನಾವು ಸೇರಿಸಲೇಬೇಕಾಗುತ್ತಾ?
ಹಾಂ, ಸ್ವಲ್ಪ ಸಿಮೆಂಟ್ ಇರಬೇಕು. ಯಾಕೆ ನಾವು ಫುಲ್ ಕೆಮಿಕಲ್ನಲ್ಲಿ ಮಾಡಾದ್ಮೇಲೆ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಸೊ ಇದು ಸಿಮೆಂಟ್ ಇಲ್ಲಿ ಹೋಗುತ್ತೆ, ಮಣ್ಣು ಇಲ್ಲಿಂದ ಫುಲ್ ಮಿಕ್ಸಿಂಗ್ ಸ್ಟಾರ್ಟ್.
ಓಕೆ,
ಇದು ನಮ್ಮ ಪ್ಯಾನ್ ಮಿಕ್ಸರ್.
ಇಲ್ಲಿ.
ಓಕೆ.
ಓಕೆ, ಈ ಪ್ಯಾನ್ ಮಿಕ್ಸರ್ನಲ್ಲಿ ಎಲ್ಲ ಮಿಕ್ಸ್ ಆದಮೇಲೆ ಎಷ್ಟು ಕೆಮಿಕಲ್, ಎಷ್ಟು ನೀರು ಬೇಕು, ಆಟೋಮ್ಯಾಟಿಕ್ಲಿ ಕ್ಯಾಲ್ಕುಲೇಟ್ ಆದಮೇಲೆ ಅಲ್ಲಿ ಮಿಕ್ಸ್ ಆಗುತ್ತೆ.
ಓಕೆ, ಸರಿ. ಸೊ ಈ ಮಿಕ್ಸರ್ನಲ್ಲಿ ಮಣ್ಣು, ಸಿಮೆಂಟು, ನೀರು, ಕೆಮಿಕಲ್ ಇವಿಷ್ಟು ಬೇಕಾದ ಪ್ರಮಾಣದಲ್ಲಿ ಆಟೋಮ್ಯಾಟಿಕ್ ಆಗಿ ಬಂದು ಚೆನ್ನಾಗಿ ಮಿಕ್ಸ್ ಆಗ್ತದೆ.
ಫುಲ್ ಮಿಕ್ಸ್ ಕೆಮಿಕಲ್. ಹೌದು ಹೌದು, ಇದು ಎಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ಡಿಸ್ಚಾರ್ಜ್ ಆಗುತ್ತೆ.
ಓಕೆ. ಓಕೆ.
ಇದು ನಮ್ಮ ಪ್ರೆಸ್, ಇದು 150 ಟನ್ದು ಪ್ರೆಸ್ ಇದು.
ಹ್ಞೂ. ಓಕೆ.
ಈಗ ನಾವು ಚಿಕ್ಕ ಇಟ್ಗೆ ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆ, ಬರೀ ಸ್ಟಾಪ್ ಮಾಡಿದ್ದೀವಿ, ಯಾಕೆ ಶಬ್ದ ಜಾಸ್ತಿ ಇರುತ್ತೆ.
ಹಾಂ, ಸರಿ,
ಓಕೆ, ಆಮೇಲೆ ನಿಮಗೆ ತೋರಿಸ್ತೀವಿ how it works.
ನಿಜ. okay. Okay.
ಇದು ನಮ್ಮ 150 ಟನ್ದು ಪ್ರೆಸ್.
ಹ್ಞೂ
ನಾವು ಬರೀ ಕಾಂಪ್ಯಾಕ್ಟ್ ಮಾಡಲ್ಲ, ಎಷ್ಟು ಮಣ್ಣು ಬರುತ್ತೆ ಅದು ಫುಲ್ ಕಂಪ್ರೆಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಒಳಗಡೆ it will be ಏನು ಗ್ಯಾಪ್ ಇರಲ್ಲ, ಏನು ವಾಯ್ಡ್ಸ್ ಇರಲ್ಲ, ಈ ಥರ very high density, maximum density.
Okay okay. So high density ಒಳಗೆ. ಹಾಂ. Okay.
Okay, ಇದು ಎಲ್ಲ ಆದಮೇಲೆ ಅಲ್ಲಿ ಲೋಡ್ ಮಾಡ್ತೀವಿ.
ಹ್ಞೂ ಹ್ಞೂ.
ಚಿಕ್ಕ ಇಟ್ಟಿಗೆ ಕೈಯಿಂದ ಸ್ಟ್ಯಾಕ್ ಮಾಡ್ತೀವಿ.
Okay okay.
And ದೊಡ್ಡ ಬ್ಲಾಕ್ಸು ನಮ್ಮ ಹತ್ರ ನಾವು ಇದು ರೋಬೋಟಿಕ್ ಸಿಸ್ಟಮ್ ಡಿಸೈನ್ ಮಾಡಿದ್ದೀವಿ. ಈ ರೋಬೋಟು ಆಮೇಲೆ ಇದು ಫುಲ್ ಆಟೋಮೇಷನ್ ಆದಮೇಲೆ ಬರೀ 5 ಜನನಲ್ಲಿ ನಾವು ದಿವಸಕ್ಕೆ 5,000 ಬ್ಲಾಕ್ಸ್ ಮಾಡ್ಬೋದು, ದೊಡ್ಡ ಬ್ಲಾಕ್ಸ್.
ಹ್ಞೂ. ಓಕೆ ಓಕೆ.
ಚಿಕ್ಕ ಇಟ್ಟಿಗೆ ನಾವು ಈಗ ಸ್ಟಾರ್ಟ್ ಮಾಡಿದ್ರೆ ನಾವು ಫುಲ್ ಆಟೋಮೇಟೆಡ್ ಮಾಡಲಿಲ್ಲ, ಅದು ನಾವು ಮಾಡಬೇಕು.
ಹ್ಞೂ ಹ್ಞೂ.
ಅದಕ್ಕೆ ನಮಗೆ ಅರೌಂಡ್ 7 to 8 people ಬೇಕು.
ಓಕೆ.
ಬಟ್ ಒಂದ್ಸಲ ನಾವು ಆಟೋಮೇಟ್ ಆದಮೇಲೆ ಅದು ಒಂದು 4-5 ಜನ ಇಂದ ಫುಲ್ ಆಪರೇಷನ್ ಆಗುತ್ತೆ.
ರೈಟ್. ಬಟ್
ಫುಲ್ ಕಂಪ್ಯೂಟರೈಸ್ ಆದಮೇಲೆ ನಮಗೆ ನಮ್ಮದು raw material manufacturing process same ಇದೆ, ದೊಡ್ಡ ಬ್ಲಾಕ್ಸ್ಗೆ ಸೇಮ್ ಇದೆ, ಚಿಕ್ಕ ಇಟ್ಟಿಗೆಗೆ ಸೇಮ್ ಇದೆ, ಬರೀ ಸೈಜ್ ಮಾತ್ರ.
ಹ್ಞೂ. ಓಕೆ ಓಕೆ ಓಕೆ. ಬರೀ ಸೈಜ್ ಮಾತ್ರ ವ್ಯತ್ಯಾಸ.
ಹೌದು.
ಓಕೆ.
ಆಮೇಲೆ ಏನಾಗುತ್ತೆ, ನಮ್ಮ ಫುಲ್ ಕಂಪ್ರೆಸ್ ಆದಮೇಲೆ ನಮ್ಮದು ಫಿನಿಶಿಂಗ್ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ.
ಓಕೆ, ಸೊ ಇದು ನೀವು ವಿದೌಟ್ ಪ್ಲಾಸ್ಟರ್ ಎಕ್ಸ್ಪೋಸ್ ಆದರೆ ಭಾಳ ಚೆನ್ನಾಗಿ ಬರುತ್ತೆ.
ರೈಟ್.
ನಮ್ಮ ಐಡಿಯಾ ಎಕ್ಸ್ಪೋಸ್ ಈ ಟೈಪ್ ಇತ್ತು, ಬಟ್ ಆಸ್ I said 99%ಗೆ plaster ಮಾಡಬೇಕು.
ಹ್ಞೂ. ಓಕೆ.
ಸೊ ಏನಿದೆ, ನಮ್ಮದು ಫಿನಿಶಿಂಗ್ ಭಾಳ ಸ್ಮೂತ್ ಬರುತ್ತೆ.
ಹ್ಞೂ
ಓಕೆ, ಸೊ ಎಲ್ಲ ಮೇಸ್ತ್ರಿ ಜನ ಬರ್ತಾರೆ, ಇದು ನಾವು ಪ್ಲಾಸ್ಟರ್ ಮಾಡೋಕ್ಕೆ ಆಗಲ್ಲ, ಭಾಳ ಸ್ಮೂತ್ ಇದೆ, ಇದು ಸಿಮೆಂಟ್ ಪ್ಲಾಸ್ಟರ್ ಸ್ಟಿಕ್ ಆಗಲ್ಲ ಇದು.
ಹ್ಞೂ. ಅಂಟ್ಕೊಳ್ಳೋದಿಲ್ಲ. ಹಾಂ ಹಾಂ.
ಸೊ ಆಮೇಲೆ ನಾವು ಒಂದು ಡೆಮೋ ವಾಲ್ ಮಾಡಾದ್ಮೇಲೆ ತೋರಿಸಿದ್ರು.
ಹ್ಞೂ.
ಈಗ 6 ವರ್ಷ ಆಯಿತು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ.
ಓಕೆ, ನಿಯರ್ಲಿ ಮೈಸೂರಿನಲ್ಲಿ ನಾವು ಎಲ್ಲ ಮನೆ ನಿಯರ್ಲಿ 150 ಹೌಸಸ್ ಯೂಸ್ ಮಾಡಿದ್ದಾರೆ, ಎಲ್ಲರೂ ಪ್ಲಾಸ್ಟರ್ ಮಾಡಿದ್ದಾರೆ.
ಹ್ಞೂ ಹ್ಞೂ. ರೈಟ್
ಏನು ಈಗ 6 ವರ್ಷದಿಂದ ಏನು ಪ್ರಾಬ್ಲಮ್ ಬಂದಿಲ್ಲ.
ರೈಟ್.
ಆಮೇಲೆ ನಮ್ಮ ವಾಟರ್ ಅಬ್ಸಾರ್ಪ್ಷನ್ ಭಾಳ ಕಮ್ಮಿ ಇದೆ.
ಹಾಂ, ಇದೇ ಒಂದು ಪರ್ಟಿಕ್ಯುಲರ್ ಕನ್ಸರ್ನ್ ನಮ್ಮ ವೀಕ್ಷಕರಿಗೆ ಇರುತ್ತೆ.
ಸೊ ಇದು
ಇಟ್ಟಿಗೆ ಅಂದ ಕೂಡಲೇ ಅದು ಬಿಲ್ಡಿಂಗ್ ಬ್ಲಾಕ್ಸ್, ಅದು ಎಷ್ಟು ಸ್ಟ್ರೆಂತ್ ಇದೆ ಮತ್ತು ಅದು ನೀರಿನ ಅಂಶವನ್ನು ಎಷ್ಟು ಹೀರಿಕೊಳ್ತದೆ ಅನ್ನುವಂಥ ಒಂದು ಕಳವಳ ಅವರಿಗಿರುತ್ತೆ. ಸೊ ಇದ್ರ ಬಗ್ಗೆ ನೀವೊಂದು ಏನು ಮಾಹಿತಿ ಕೊಡ್ತೀರಿ?
ಸೊ ಫಸ್ಟ್ ಏನಾಗುತ್ತೆ, ಎಲ್ಲ ಜನ ಬ್ಲಾಕ್ಸ್ ತಗೊಳ್ತಾರೆ ಭೂಮಿನಲ್ಲಿ.
ಹ್ಮ್. ಮೇಲಿನಿಂದ ಹೊತ್ತಾಕಿ ನೋಡ್ತಾರೆ ಎಷ್ಟು ಸ್ಟ್ರೆಂತ್ ಇದೆ ಅಂತ. <laughs>
ಇದು ಏನಿದೆ, ಇದು that is not the true way of finding testing a block.
Testing. Okay.
ನೀವು ಲ್ಯಾಬ್ನಲ್ಲಿ ಕಟ್ಸ್ಬೇಕು, ಅವರು ಕಂಪ್ರೆಷನ್ ಟೆಸ್ಟ್ ಮಾಡ್ತಾರೆ, dry compression, wet compression, 24 hours ನೀರಿನಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ನೀವು ಹಾಕಿದ್ರು ಆಮೇಲೆ ಎಲ್ಲ ಬ್ಲಾಕ್ಸು ಯಾವ ಒಂದು ಲೆವೆಲ್ನಲ್ಲಿ ಫೇಲ್ ಆಗಬೇಕು.
ಹ್ಮ್ ಹ್ಮ್
ಫೇಲ್ ಆಗಲಿಲ್ಲ ಏನಾಗುತ್ತೆ, ಫುಲ್ ಕ್ರ್ಯಾಕ್ಸ್ ಬರುತ್ತೆ.
ಹ್ಮ್
ಓಕೆ, ಸೊ ಈ ಥರ ಎಲ್ಲ ಬ್ಲಾಕ್ಸ್ಗೆ ಒಂದು ಫೇಲಿಯರ್ ಪಾಯಿಂಟ್ ಇರಬೇಕು, ಇದು ಕಲ್ ಥರ ಇರಬಾರ್ದು.
ಇರಬೇಕು. ಓಕೆ. ಹ್ಮ್ ಹ್ಮ್
ಓಕೆ, ಸೊ ಇದು ಎಲ್ಲ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ಸ್ಗೆ ಎಲ್ಲ ಗೊತ್ತು.
ಹ್ಮ್
ಬಟ್ ಜನ ಏನು ಮಾಡ್ತಾರೆ, ನೀವು ಚಿಕ್ಕ ಇಟ್ಟಿಗೆ ತಗೊಳ್ಳಿ, ಏನು ಮಾಡ್ತಾರೆ, 6 ಫೀಟಿಂದ ಡ್ರಾಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅಟ್ಲೀಸ್ಟ್ 2 ಪೀಸಸ್ ಕ್ರ್ಯಾಕ್ ಆಗಬೇಕು.
ಹ್ಮ್
ಕ್ರ್ಯಾಕ್ ಆಗಲಿಲ್ಲ ಮೇಸ್ತ್ರಿಗೆ ಕೆಲಸ ಮಾಡೋಕ್ಕೆ ಆಗಲ್ಲ.
ಹ್ಮ್
ಆಮೇಲೆ ಯಾವಾಗ ಸ್ಟ್ರೆಸ್ ಯಾವ ಸೈಡ್ನಲ್ಲಿ ಜಾಸ್ತಿ ಆಯಿತು ಆ ಸೈಡ್ ಕ್ರ್ಯಾಕ್ ಆಗಬೇಕು, ಇಲ್ಲ ನಿಮ್ಮ ಫುಲ್ ವಾಲ್ಗೆ ಡ್ಯಾಮೇಜ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ನಿಮಗೆ ಲ್ಯಾಬ್ನಿಂದ ಇದಕ್ಕೆ ಸರ್ಟಿಫಿಕೇಶನ್ ಇದೆಯಾ?
ಹೌದು ಹೌದು, NI college, ಆಮೇಲೆ ವಿದ್ಯಾವರ್ಧಕ ಕಾಲೇಜ್ ಅವ್ರ ಹತ್ರ ನಾವು ಎಲ್ಲ ಸಿವಿಲ್ ಇಂಜಿನಿಯರಿಂಗ್ ಲ್ಯಾಬ್ಸ್ನಲ್ಲಿ ನಾವು ಚೆಕ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ನಮ್ಮದು ಏನು ಸ್ಪೆಷಲ್ ಇದೆ, ನಮ್ಮ ವಾಟರ್ ಅಬ್ಸಾರ್ಪ್ಷನ್ ಭಾಳ ಕಮ್ಮಿ ಇದೆ.
ಓಕೆ.
ಜನದು ಏನು ಭಯ, ಇದು ಮನ್ ಬ್ಲಾಕ್ಸು ನೀರಿನಲ್ಲಿ ಎಲ್ಲ ಡಿಸಾಲ್ವ್ ಆಗುತ್ತೆ.
ಹ್ಮ್ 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 ಹ್ಮ್
ಓಕೆ, ಸೊ ನಾವು ಈಗ ಏನು ಮಾಡಿದ್ದೀವಿ ಬನ್ನಿ. ಇದು ನಮ್ಮ ಫಸ್ಟ್ ಬ್ಯಾಚಿಂದ ಅಕ್ಟೋಬರ್ 2019 ನಮ್ಮ ಫಸ್ಟ್ ಪ್ರೊಡಕ್ಷನ್ ಬ್ಯಾಚಿಂದ ನಾವು ಒಂದು ಬ್ಲಾಕ್ ಫುಲ್ ನೀರಿನಲ್ಲಿ ಹಾಕಿದ್ದೀವಿ.
ಹ್ಮ್ ಓಕೆ. ಓ ಓಕೆ ಓಕೆ. ಸೊ ಇದು 6 ವರ್ಷದಿಂದ ನೀರಲ್ಲೇ ಇದೆ ಹಾಗಿದ್ರೆ.
ಹೌದು, ಏನು ಡಿಸಾಲ್ವು ಏನೂ ಇಲ್ಲ.
ಓಕೆ <laughs> okay ಓಕೆ
ನೀವು ಟಚ್ ಮಾಡಿ ಎಲ್ಲ ಗಟ್ಟಿ ಇದೆ.
ಓಕೆ right, ತುಂಬ ಗಟ್ಟಿ ಇದೆ.
ಓಕೆ, ಆಮೇಲೆ ವಾಟರ್ ಅಬ್ಸಾರ್ಪ್ಷನ್ ಭಾಳ ಕಮ್ಮಿ ಇದೆ.
ಓಕೆ, ವಾಟರ್ ಅಬ್ಸಾರ್ಪ್ಷನ್ ಕಮ್ಮಿ ಇರೋದ್ರಿಂದ ತುಂಬ ಧಾರಾಕಾರ ಮಳೆ ಬೀಳುವಂಥ ಕರಾವಳಿ ಅಥವಾ ಮಲೆನಾಡಿಗೂ ಕೂಡ ಇದು ಸೂಕ್ತ ಅಲ್ವಾ?
ಹಾಂ, ನಾವು ಇಲ್ಲಿ ಚಿಕ್ಕಮಗಳೂರು ಮತ್ತು ಕೂರ್ಗೆ ರೆಗ್ಯುಲರ್ ಸಪ್ಲೈ ಮಾಡ್ತಾ ಇದ್ದೀವಿ.
ಸಪ್ಲೈ ಮಾಡ್ತೀರಿ. ಹಾಂ ಹಾಂ ಸರ್, ಇವಾಗ ಇಲ್ಲಿ ಎರಡು ರೀತಿಯ mud blocks ಅನ್ನು ನೀವು ಮಾಡ್ತಾ ಇದ್ದೀರಿ, ಒಂದು ದೊಡ್ಡದು, ಇನ್ನೊಂದು ಸಣ್ಣದು.
ಸೊ ಹೌದು,
ನಾವು ಈಗಾಗಲೇ ವೀಕ್ಷಕರಿಗೆ ಅದರ ಸೈಜ್ ಬಗ್ಗೆ ಹೇಳಿದ್ದೀವಿ. ಇದರ ಕಾಸ್ಟ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಓಕೆ
ಪ್ರಸ್ತುತ ಈ ಮಾರ್ಕೆಟ್ನಲ್ಲಿ ಇದಕ್ಕೆ ಎಷ್ಟು ಕಾಸ್ಟ್ ಆಗ್ತಾ ಇದೆ?
ಸರ್, ಇದು ದೊಡ್ಡ blocks 54 rupees including GST, delivery, unloading, loading.
54 rupees. Okay. ಹ್ಮ್ ಹ್ಮ್ ಹಾಂ
ಮೈಸೂರಿಗೆ ನಮ್ಮ ಫ್ಯಾಕ್ಟ್ರಿಯಿಂದ 20 ಕಿಲೋಮೀಟರ್ ರೇಡಿಯಸ್ಗೆ.
ಓಕೆ.
ಆದ್ದರಿಂದ ಸ್ವಲ್ಪ ಜಾಸ್ತಿ ಹೋಗಿದ್ದು ನಾವು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ನೋಡಾದ್ಮೇಲೆ ಕೋಟ್ ಮಾಡ್ತೀವಿ.
ಹಾಂ, ಎಕ್ಸ್ಟ್ರಾ. ಹಾಗೆಯೇ ಆ ಚಿಕ್ಕ ಇಟ್ಟಿಗೆ ಇದೆಯಲ್ಲ ಸರ್, ಅದಕ್ಕೆ ನೀವು ಎಷ್ಟು ಕಾಸ್ಟ್ ಆಗ್ತದೆ?
ಹಾಂ, ಇದು 10 ರೂಪಾಯಿ Mysuru delivery including GST, transportation ಎಲ್ಲ.
ಹ್ಮ್ ಹ್ಮ್ okay okay
ನಮ್ಮ ಸ್ಪಾಟ್ನಲ್ಲಿ 9 ರುಪೀಸ್,
ಓಕೆ. ಸೊ ದೂರ ಸ್ಥಳಗಳಿಂದ ಆದರೆ ಟ್ರಾನ್ಸ್ಪೋರ್ಟೇಷನ್ ಒಂದು ಎಕ್ಸ್ಟ್ರಾ ಆಗುತ್ತೆ.
9 ರುಪೀಸ್ ಮೇಲೆ ಟ್ರಾನ್ಸ್ಪೋರ್ಟೇಷನ್ ಹಾಕ್ತೀವಿ. ಸೊ ಇದು ಯಾರು ಮೇಸ್ತ್ರಿ ಮಾಡಲಿಲ್ಲ, ನಮ್ಮ ಹುಡುಗರು ಸುಮ್ಮನೆ ಮಾಡಿದ್ದಾರೆ.
ಓಕೆ ಓಕೆ.
ಸೊ ನೋಡಿ, ಇದು ನಾವು ಏನು ಎಮ್ ಸ್ಯಾಂಡು ಮರಳು ಯೂಸ್ ಮಾಡಲಿಲ್ಲ
ಹ್ಮ್ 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 ಓಕೆ.
ಗಾರೆಗೆ.
ಹ್ಮ್
ಓಕೆ, ನಮ್ಮ ಹತ್ರ ಯಾವ ಮಣ್ಣಿದೆ ಮತ್ತು ಸ್ವಲ್ಪ ಸಿಮೆಂಟ್, ನಮ್ಮ ಕೆಮಿಕಲ್ಸ್.
ಹ್ಮ್
ನೀವು ನೋಡಿ ಎಷ್ಟು ಗಟ್ಟಿ ಇದೆ.
ಓಕೆ ಓಕೆ ಓಕೆ.
ಸ್ಯಾಂಡ್ನಲ್ಲಿ ಈ ಥರ ಗಟ್ಟಿ ಬರಲ್ಲ. ಆಮೇಲೆ ಏನಾಗುತ್ತೆ, ಫುಲ್ ನ್ಯಾಚುರಲ್ ಲುಕ್ ಬರುತ್ತೆ.
ನಿಜ.
ಓಕೆ, ಸೊ ಇದು ನೋಡಿ ದೊಡ್ಡ ಬ್ಲಾಕ್ಸ್ನಲ್ಲಿ ಮಾಡಿದ್ದೀವಿ.
ಇದು ದೊಡ್ಡ ಬ್ಲಾಕ್ಸ್ ಅನ್ನು ಬಳಸಿ ಕಟ್ಟಿದ್ದೀರಿ.
ದೊಡ್ಡ ಬಾಕ್ಸ್ನಲ್ಲಿ ಭಾಳ ಚೆನ್ನಾಗಿ.
ಓ ಓಕೆ
ಸೊ ಒಂದು ಫುಲ್ ಕಲರ್, ಏನು ಗ್ರೇ ಕಲರ್ ಬರಲ್ಲ.
ಓಕೆ.
ಇದು ಬರೀ ನಮ್ಮ ಸ್ಯಾಂಪಲ್ ವಾಲ್ಸ್.
ಹ್ಮ್ ರಫೀಕ್ ಅವರ ಮಗ ವಾಯಿಲ್ ಇಲ್ಲಿಯ ಮಾರ್ಕೆಟಿಂಗ್ ಆಕ್ಟಿವಿಟೀಸ್ ಅನ್ನು ನೋಡ್ಕೊಳ್ತಾರೆ. ವಾಯಿಲ್ ಅವರೇ, ನೀವು ಮಾರ್ಕೆಟ್ ನಲ್ಲಿ ನಿಮ್ಮ ಒಂದು Brick ಅನ್ನ ಸೇಲ್ ಮಾಡುವಾಗ ನಿಮ್ಮ ಯುನೀಕ್ ಫೀಚರ್ಸ್ ಏನಂತ ಹೇಳ್ತೀರಿ ಮತ್ತು ಯಾವ ರೀತಿ ಇದನ್ನ ನೀವು ಕಸ್ಟಮರ್ಗೆ ಸಜೆಸ್ಟ್ ಮಾಡ್ತೀರಿ?
ಸೊ ಪ್ರೈಮರಿಲಿ ನಾನು ಸೈಟ್ ವಿಸಿಟ್ಸ್ ಮಾಡ್ತಾ ಇದ್ದೇನೆ. ಸೊ ಸೈಟ್ಸಲ್ಲಿ ನಮ್ಮ ಫೋಕಸ್ ಕಾಂಟ್ರಾಕ್ಟರ್ಸ್ ಮತ್ತು ಇಂಜಿನಿಯರ್ಸ್ ಜೊತೆ ಕಮ್ಯುನಿಕೇಷನ್ ಮಾಡಿ. ಸೊ ಇಂಜಿನಿಯರ್ಸ್ಗಳಿಗೆ ಇದ್ರದ್ದು compressive strength ಮತ್ತು ವಾಟರ್ ಅಬ್ಸಾರ್ಪ್ಷನ್, ಸೊ ಈ ಎರಡು ಆಸ್ಪೆಕ್ಟ್ಸ್ ಅವ್ರಿಗೆ ಭಾರಿ ಇಂಪಾರ್ಟೆಂಟ್ ಇದೆ. Cost of each brick with delivery. So I mean, ಆ ಆಸ್ಪೆಕ್ಟ್ಸ್ ನಾನು ನಾನು
ನೀವು ಹೇಳ್ತೀರಿ.
ಸೊ ಇದು ಒಂದು ಬೇರೆ very important point.
ಹೇಳ್ತೇನೆ.
Eco friendly ಇದೆ, ಸ್ವಲ್ಪ ರೇಟ್ ಜಾಸ್ತಿ ಇರಬೇಕು.
ಹಾ,
ಈಗ ಒಂದು organic tomato is 2 times, 3 times the price of regular tomato.
ನಿಜ.
Okay, so ನಾನು ಈ ಥರ ಸ್ವಲ್ಪ ಚೇಂಜ್ ಮಾಡೋಣ. ಸೊ ಮೈಸೂರಿನಲ್ಲಿ ಯಾವುದು ನಂಬರ್ 1 ಕಾಂಕ್ರೀಟ್ ಬ್ಲಾಕ್ ಮ್ಯಾನುಫ್ಯಾಕ್ಚರರ್ ಇದೆ, ಫಸ್ಟ್ ಕ್ವಾಲಿಟಿ, ನಾವು ಸೇಮ್ ರೇಟ್ನಲ್ಲಿ ಕೊಡ್ತಾ ಇದ್ದೀವಿ. ನಾನು ಇದು premium product, strength wise, water absorption, quality, everything ಚೆನ್ನಾಗಿದೆ ಕಾಂಕ್ರೀಟ್ ಬ್ಲಾಕ್ಸಿಂದ.
ಓಕೆ.
ಬಟ್ ಜನಕ್ಕೆ price also is very important. So ನಾವು ಬರೀ ಇದು premium product, but at the same price as a good quality concrete block.
Okay.
So we are not making it very expensive or something like that. So if someone is going to build with a good quality block, concrete block, he can easily adopt this. For him, the financial implication will not be there. So that is a very important marketing strategy for us, is that we are giving a premium product at regular prices.
ಓ.
ನಮಗೆ ಬೆಲ್ಗಾಮಿಂದ, ಆಮೇಲೆ ಹುಬ್ಳಿಯಿಂದ ಎಲ್ಲ ಜನ ಬಂದಿದ್ರು ಬ್ಲಾಕ್ಸ್ಗೆ, ಒಂದು ರಾಯಚೂರಿಂದ. ಅವ್ರಿಗೆ ಇಲ್ಲಿಂದ ಕಳ್ಸೋಕ್ಕೆ ಆಗಲ್ಲ, transportation cost will equal to the cost of the product.
ನಿಜ.
So ಈಗ ನಾವು ಏನು ಅವ್ರ ಹತ್ರ ಏನು ಮಾತಾಡ್ತೀವಿ, ಅವ್ರು ನಮ್ಗೆ ಹೇಳಿದ್ರು, ಇಲ್ಲ ಒಂದು ಕೆಲಸ ಮಾಡೋಣ, ನಾವು ಈ ಥರ ಫ್ಯಾಕ್ಟ್ರಿ ಹಾಕ್ತೀವಿ, ಓಕೆ, ನಿಮ್ಮ ಟೆಕ್ನಾಲಜಿ ಕೊಡಿ. ಸೊ ಇದು ಫ್ರೆಂಚೈಸಿ ಮಾಡೆಲ್.
ಫ್ರಾಂಚೈಸ್
ಸೊ ಈಗ ಬರೀ ಲಾಸ್ಟ್ 2-3 ಮಂತ್ಸಿಂದ ಇದು ಡಿಸ್ಕಷನ್ ನಡೀತಾ ಇದೆ.
Very interesting.
So ಬಾಂಬೆನಲ್ಲಿ ಒಂದು ಜನ ಬಂದಿದ್ದಾರೆ, ಬಾಂಬೆಯಿಂದ, ಮಂಗಳೂರಿಂದ.
ಸೊ ನೀವು ಫ್ರಾಂಚೈಸಿ ಮಾಡೆಲಿಗೂ ಓಪನ್ ಇದ್ದೀರಾ?
ಎಸ್,
ಈಗ ಕರ್ನಾಟಕದ ಅಥವಾ ಇಂಡಿಯಾದ ಯಾವುದೇ ಭಾಗದಿಂದ ನಿಮಗೆ
ಎಲ್ಲ anywhere in India. Yes.
ದೇಶದ ಯಾವುದೇ ಭಾಗದಿಂದ.
ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಮಾಹಿತಿ ಕೊಡಿ ಅದ್ರ ಬಗ್ಗೆ, ಸೊ that ಯಾರು ಆಸಕ್ತರಿದ್ದರೆ.
So ಏನಾಗುತ್ತೆ, ನಾವು ಫುಲ್ ಯಾವ ಪ್ರಕಾರ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸ್ ಇರಬೇಕು, ಯಾವ ಮಷೀನ್ ಖರೀದಿ ಮಾಡಬೇಕು, ಆಮೇಲೆ ಇದರಿಂದ ನಾವು ಅಡ್ವಾನ್ಸ್ ಮಾಡಿದ್ದೀವಿ.
Okay.
Okay, ಆಮೇಲೆ ನಾವು ಏನು ಅವ್ರ ಹತ್ರ ಒಂದು ಫ್ರೆಂಚೈಸಿ ಅಗ್ರಿಮೆಂಟ್ ಹಾಕ್ತೀವಿ. ಓಕೆ, ನಮ್ಮ ಕೆಮಿಕಲ್ಸು, ಸ್ಪೆಷಾಲಿಟಿ ಕೆಮಿಕಲ್ಸ್ ಇದೆ, ನಾವು ಅದು ಕೊಡ್ತೀವಿ. ಆಮೇಲೆ ಒಂದು ಚಿಕ್ಕದು ಸ್ಮಾಲ್ ರಾಯಲ್ಟಿ ತಗೊಳ್ತೀವಿ. ಒಂದು ಚಿಕ್ಕ ಇಟ್ಗೆಗೆ 20 ಪೈಸಾ ರಾಯಲ್ಟಿ ಇರುತ್ತೆ, ರೋಡ್ ಬ್ಲಾಕ್ಗೆ ಬರೀ 1 ರೂಪಾಯಿ ರಾಯಲ್ಟಿ ಇರುತ್ತೆ.
ರೈಟ್
ಏನು ಅಡ್ವಾಂಟೇಜ್ ಅವರಿಗೆ, ಈಗ ಯಾರು ಸ್ಟಾರ್ಟ್ ಮಾಡ್ತಾರೆ, ನಾವು ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀವಿ, ಆಲ್ರೆಡಿ ಪ್ರೂವನ್ ಪ್ರಾಡಕ್ಟ್ ಇದೆ ಅವರ್ ಮಾರ್ಕೆಟ್ನಲ್ಲಿ.
ರೈಟ್.
What troubles I went to promote this product, they will not have there.
So ಅವರಿಗೆ ಈ ತಾಂತ್ರಿಕ ಮಾಹಿತಿಯನ್ನು ರೆಡಿಯಾಗಿ ಸಿಕ್ಕಿ ಬಿಡುತ್ತೆ
ಅಂದ್ರೆ
Yes, plus
ಅಲ್ವಾ?
ತಾಂತ್ರಿಕ, ಆಮೇಲೆ ಮಾರ್ಕೆಟ್ನ ಹೇಗೆ ಅಪ್ರೋಚ್ ಮಾಡೋದು ಅನ್ನೋ ಮಾಹಿತಿನೂ ಕೊಡ್ತೀವಿ. ಯಾಕಂದ್ರೆ ನಮ್ಮ ಲರ್ನಿಂಗ್ ಇಂದ ನಾವೇನ್ ಕಲ್ತಿದೀವಿ ಅದನ್ನ ಸಹ ನಾವು we will impart marketing knowledge ಅಫ್ಕೋರ್ಸ್ ಆ ರೀಜನ್ಗೆ ಹೇಗಿರುತ್ತೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
Okay, right right.
ಆದರೆ there are lot of points that we can contribute. So guidance ನಮ್ಮ ಕಡೆಯಿಂದ ಇರುತ್ತೆ.
ಸೊ ಯಾರೇ ಎಂಟರ್ಪ್ರಿನ್ಯೂರ್ಶಿಪ್ ನಲ್ಲಿ ಆಸಕ್ತಿ ಇದ್ದು ನಮ್ಮ ವೀಕ್ಷಕರಿಗೆ ಈ ಒಂದು ಪ್ರಾಜೆಕ್ಟ್ ಅನ್ನು ತಗೊಳ್ಬಹುದು ಅನ್ನೋ ಆಸಕ್ತಿ ಇದ್ರೆ ಅವರು ನಿಮ್ಮನ್ನ ಫ್ರಾಂಚೈಸಿಗೋಸ್ಕರ ಸಂಪರ್ಕಿಸಬಹುದು ಅಲ್ವಾ?
ಸೊ this ಏನು ಇದು never ending business, never dying business.
ನಿಜ.
ಆಮೇಲೆ ನಮ್ಮ ರಾ ಮಟೀರಿಯಲ್ಸು ಎಮ್ ಸ್ಯಾಂಡ್ ಇಲ್ಲ, ನಾವು ಏನು ಜಲ್ಲಿ ಹಾಕಲ್ಲ, ನಮ್ಮದು ಜೇಡಿ ಮಣ್ಣು ಬೇಡ ನಮಗೆ ರೆಗ್ಯುಲರ್ ಬೇಕು. ರೆಗ್ಯುಲರ್ ನಿಮ್ಮದು ಗ್ರಾವೆಲ್ ಮಣ್ಣು ಅಲ್ಲಿಂದ ಸಿಗತ್ತೆ. Everywhere you get it. It is not a limited resource.
Special limit.
It's not a limited resource.
ಸರಿ, ಮಾಮೂಲಿ ಏನು ಸುಟ್ಟು ತಯಾರು ಮಾಡುವಂತ ಇಟ್ಟಿಗೆಗೂ ನೀವಿಲ್ಲಿ ಮಾಡ್ತಾ ಇರೋ ಇಟ್ಟಿಗೆಗೂ ಏನು ವ್ಯತ್ಯಾಸ?
Sir, ನಾವು ಇದು ಏನು ಬೇಕಿಂಗ್ ಮಾಡಲ್ಲ, ಏನು ಬರ್ನಿಂಗ್ ಇಲ್ಲ.
ಹ್ಮ್ ಹ್ಮ್ ಓಕೆ.
ಓಕೆ, ಸೊ ನಮ್ಮದು ಏನಿದೆ ಎಲ್ಲ ಕೆಮಿಕಲ್ ಮತ್ತು ನಮ್ಮ ಸಿಮೆಂಟ್ನಲ್ಲಿ ಮಣ್ಣಲ್ಲಿ ಕಂಪ್ರೆಸ್ ಆದಮೇಲೆ ನಮಗೆ ಆಮೇಲೆ ಏನು ಹೀಟ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಬೇರೆ ಏನಿದೆ, ಇದು ಕಂಟ್ರಿ ಬ್ರಿಕ್ಸ್ಗೆ full manufacturing process is around 15 to 20 days.
Hmm
Okay, first ಅವ್ರಿಗೆ ಕ್ಲೇಗೆ ಮಿಕ್ಸ್ ಮಾಡಬೇಕು, ಹೀಟ್ ಮಾಡಬೇಕು, ಆಮೇಲೆ ಎಲ್ಲ ಇದೆ.
ಹ್ಮ್
ನಮ್ಮದು full ready to go 7 ಡೇಸ್ನಲ್ಲಿ ready to go ಇದೆ.
ಹ್ಮ್ ಹ್ಮ್
ಪ್ರೊಡಕ್ಷನ್ ಆದಮೇಲೆ ನಾವು ಬರೀ ಕ್ಯೂರ್ ಮಾಡ್ತೀವಿ, ಸೇಲ್ ಮಾಡ್ತೀವಿ. 7 ಡೇಸ್ನಲ್ಲಿ ನಾವು ಸೇಲ್ ಮಾಡ್ತೀವಿ. ಸೊ ನಮ್ಮದು ಟೋಟ್ಲಿ ಈಕೋ ಫ್ರೆಂಡ್ಲಿ ಏನಿದೆ, ನಾವು ಜೇಡಿ ಮಣ್ ಎಸ್ಕವೇಷನ್ ಮಾಡಲ್ಲ.
ಹ್ಮ್ ಹ್ಮ್
ಸೆಕೆಂಡು, ನಾವು ಏನು ಬರ್ನಿಂಗ್ ಮಾಡಲ್ಲ, ಏನು ಪೊಲ್ಯೂಟೆಂಟ್ ಇಲ್ಲ, ಏನು ಬರ್ನಿಂಗ್ ಪ್ರೊಸೆಸ್ ಇಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ಓಕೆ, ಆಮೇಲೆ ನಮ್ಮದು ಏನಿದೆ ಫುಲ್ ರೀಸೈಕ್ಲಬಲ್ ಇದೆ.
ಓಕೆ.
ಓಕೆ, ಲೈಫ್ ಜಾಸ್ತಿ ಇದೆ.
ಹ್ಮ್
So on compare to test report, country bricks ಮತ್ತು ನಮ್ಮದು ಎಲ್ಲ ಅವರಿಂದ ಜಾಸ್ತಿ ಡಬಲ್ ಟು ಟ್ರಿಪಲ್ ಇದೆ.
hmm ಹ್ಮ್ Okay.
Strength wise, water absorption country bricks nearly 20% ಇರುತ್ತೆ, ನಮ್ಮದು ಬರೀ 5% ಇದೆ.
ಹ್ಮ್ ಇಟ್ಟಿಗೆ ತಯಾರಿಕಾ ಹಂತದಲ್ಲಿ ಒಂದು ಕೆಮಿಕಲ್ ಬಳಸ್ತೀರಿ ಅಂತ ಹೇಳಿದ್ರಿ. ಅದು ಏನ್ ಕೆಮಿಕಲ್? ಅದು ಒಂದು ಏನು environment_friendly ಅಂತ ಹೇಳ್ಬೋದಾ ಅದನ್ನು?
Yes sir, so that is totally environment friendly.
Hmm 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 Hmm
It is non flammable, non toxic. You can take it, put it on your tongue also, nothing will happen.
Okay.
Okay, so ಇದು ವಾಟರ್ನಲ್ಲಿ ಲೀಚ್ ಆಗಲ್ಲ.
So ಆದ್ರೆ ಅದೊಂದು ಹ್ಮ್ ಹ್ಮ್
ಒಂದ್ಸಲ ಡ್ರೈ ಆದಮೇಲೆ ಏನಾಗುತ್ತೆ, ಒಂದ್ಸಲ ಡ್ರೈ ಆದಮೇಲೆ ಇದು ಫುಲ್ ಒಂದು ನಮ್ಮ ಬಾಡಿನಲ್ಲಿ ಸ್ಕೆಲೆಟನ್ ಇದೆ, ಎಲ್ಲ ಬೋನ್ಸ್, ಈ ಥರ ನ್ಯಾನೋ ಲೆವೆಲ್ನಲ್ಲಿ ಫುಲ್ ಬ್ಲಾಕ್ಸ್ಗೆ ಸ್ಕೆಲೆಟನ್ ಮಾಡಿಬಿಡ್ತಾರೆ.
ಹ್ಮ್ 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 ಓಕೆ Okay okay.
Okay, so it becomes like that for good, it is permanent.
hmm Hmm
So that this full block is made of nano scale skeletons.
hmm
ನೋಡಿ,
ಆಲ್ಮೋಸ್ಟ್ ಒಂದು ಕೆಸುವಿನ ಎಲೆ ಮೇಲೆ ಅಥವಾ
ಗ್ಲಾಸ್ ಮೇಲೆ ನೀವು ನೀರು ಹಾಕ್ತಾ ಇದ್ರೆ ಸೇಮ್ ಈ ಟೈಪ್ ಇರುತ್ತೆ.
ಆ ತರ ಬರ್ತಾ ಇದೆ.
ಯಾವುದು ಇರಲಿ ನೀವು ಹೇಳಿ, ನಾವು ಹಾಕ್ತೀವಿ. ಇದು ಈ ಥರ ಇರಬಾರ್ದು, ಇದು ಬರೀ ಇದಕ್ಕೆ ತೋರಿಸ್ತಾ ಇದೀವಿ ನೋಡಿ.
ಓಕೆ, ಸರಿ.
ಹಾಂ,
Okay.
So water absorption will be very very less. See, country ಬ್ರಿಕ್ಸ್ಗೆ ನೀವು ನೀರಿನಲ್ಲಿ ಫಸ್ಟ್ ಹಾಕಬೇಕು, ಆಮೇಲೆ ನೀವು ಕನ್ಸ್ಟ್ರಕ್ಟ್ ಮಾಡಬೇಕು.
hmm hmm ಹ್ಮ್ ಹ್ಮ್ ಹೌದು, ಅಗತ್ಯ ಇಲ್ಲ.
ಅದು ಇದಕ್ಕೆ ಏನು ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಯಾಕೆ ರೆಡಿ ಟು ಯೂಸ್ ಇದೆ.
ಸೊ ರೆಡಿ ಟು ಯೂಸ್ ಅಲ್ವಾ?
ಸೇಮ್ ಕಾಂಕ್ರೀಟ್ ಬ್ಲಾಕ್ ನೀವು ಸೇಮ್ ಕನ್ಸ್ಟ್ರಕ್ಷನ್ ಮೆಥಡಾಲಜಿ ಯೂಸ್ ಮಾಡಬೇಕು.
ಓಕೆ.
ಸೊ ಏನು ಹೊಸ ಲರ್ನ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ರೆಗ್ಯುಲರ್ ಮೇಸ್ತ್ರಿ ಕೆಲಸ ಮಾಡ್ಬೋದು.
ಹ್ಮ್. ಸೊ ವೀಕ್ಷಕರೇ, ಒಂದು ಫುಲ್ಲಿ ಆಟೋಮೇಟೆಡ್ ಇಟ್ಟಿಗೆ ಫ್ಯಾಕ್ಟರಿಯನ್ನ ನಾವಿವತ್ತು ಏನು ತೋರಿಸಿದ್ವಿ. ಈ ಒಂದು ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟಂತ ರಫೀಕ್, ಪಲ್ಲವಿ ಮತ್ತು ವಾಯಿಲ್ ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳು.
Thank you very much. ನಮ್ಮ ಫ್ಯಾಕ್ಟ್ರಿಗೆ ಬರೋಕ್ಕೆ, making a profile about us,
Wide Angle.
Right,
pleasure having you.
thank you so much.
Thank you, Wide Angle, for presenting our factory, ನಮ್ಮ ಎಲ್ಲ ವೇರಿಯಸ್ ಆಸ್ಪೆಕ್ಟ್ಸು, ಪ್ರೊಡಕ್ಷನ್ನು. ಆಮೇಲೆ thanks mainly ನಮ್ಮ ಕ್ಲೈಂಟ್ಸ್ಗೆ, ನಮ್ಮ ಮೇಲೆ ಇಟ್ಟು ಆ ಭರವಸೆ ಇಟ್ಟು ನಮ್ಮ ಮೇಲೆ they took a risk on our product and ಅವ್ರು ಕೊಟ್ಟಿದ್ದ ಫೀಡ್ಬ್ಯಾಕ್.
Okay.
ನಾವು ಇವತ್ತು ಈ ಲೆವೆಲ್ಗೆ ಬರಬೇಕಾದ್ರೆ ನಮ್ಮ ಕ್ಲೈಂಟ್ಸೇ ನಮ್ಮ ಬೆಂಬಲ, ನಮಗೆ ಬೆಂಬಲ ಕೊಟ್ಟು ಅವರಿಗೆ, ಸೊ ಅವ್ರಿಗೆ ಧನ್ಯವಾದಗಳು.
Okay.
And ಎಲ್ಲರಿಗೂ ಇನ್ವಿಟೇಷನ್, ನಿಮ್ಮೆಲ್ಲರೂ ನಿಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಇಲ್ಲಿ ಬಂದು ನಮ್ಮ ಪ್ರಾಡಕ್ಟ್ ನೋಡಿ, ಉಪಯೋಗಿಸಿ.
ಹಾಂ, ನಮ್ಮ ವೀಕ್ಷಕರಿಗೆ. ಯಾ,
ನಿಮ್ಮ ಮನೆ ಕಟ್ಟಬೇಕಾದ್ರೆ ಡೆಫಿನೆಟ್ಲಿ ನಮ್ಮ ಪ್ರಾಡಕ್ಟ್ಸ್ ಯೂಸ್ ಮಾಡಿ. ಮನೆ ಸಾಧಾರಣ ಹೇಳ್ತಾರೆ, ಲೈಫಲ್ಲಿ ಒನ್ ಟೈಮ್ ಕಟ್ತೀವಿ ಮನೆ ಅಂತ.
ನಿಜ.
ಸೊ ಅದರಲ್ಲಿ ನೀವು ಮಣ್ಣಿನ ಪ್ರಾಡಕ್ಟ್ಸೇ ಯೂಸ್ ಮಾಡಿದ್ರೆ ಎಲ್ಲರಿಗೂ ಅದು ಸೂಕ್ಷ್ಮ. ಸೊ ನಮ್ಮ ಪ್ರಾಡಕ್ಟ್ಸ್ ಬಂದು ಟ್ರೈ ಮಾಡಿ. I am sure ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. Internal cooling is definitely higher than a lot of other products.
okay.
So ಬನ್ನಿ, ಎಲ್ಲರಿಗೂ welcome ಇಲ್ಲಿ.
ಹ್ಮ್.